ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಂತ ಅಂದ್ಕೊಂಡಿದ್ದೀನಿ. Govinda Saviruchi G V R all round ಚಾನಲನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ Holi Spicial Holige. ಈ ಹೋಳಿಗೆಯನ್ನು ನೋಡ್ರಿ, ನೀವು ಇದುವರೆಗೂ ಮಾಡಿಲ್ಲ ಅನ್ಕೋತಾ ಇದ್ದೀನಿ. ಮಾಡಿದ್ರೆ ಒಂದು ಕಮೆಂಟ್ ಹಾಕ್ರಿ, ನಾವು ಕೂಡ ಮಾಡೀವಂತ. ಎಲ್ಲಿಂದ ನೋಡ್ತಾ ಇದ್ದೀರಿ, ಯಾವ ಊರು, ಹಾಗೆ ಎಲ್ಲಿಂದ ಕಮೆಂಟ್ ಮಾಡ್ತೀರಿ ಅನ್ನೋದನ್ನು ತಿಳಿಸಿದ್ರೆ ನಮಗೂ ಕೂಡ ನಿಮ್ಗೆ ವಿಶೇಷವಾದಂಥ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಅನುಕೂಲ ಆಗುತ್ತೆ ಬಂಧುಗಳೇ. ಈ ಹೋಳಿಗೆ ನೋಡ್ರಿ ಒಂದು ಸ್ಪೆಷಲ್ ಆಗಿದೆ ಬಂಧುಗಳೇ. ಭಾಳ ನಮ್ನಿ ಹೋಳಿಗೆ ಮಾಡಿರ್ತೀರಿ ನೀವು. ಹೂಣದ ಹೋಳಿಗೆ ಮಾಡಿರಿ, ಶೇಂಗಾ ಹೋಳಿಗೆ ಮಾಡಿರಿ, ಎಳ್ಳು ಹೋಳಿಗೆ ಮಾಡಿರಿ, ಮತ್ತು ಬ್ಯಾಳಿ ಹೋಳಿಗೆ ಮಾಡಿರಿ, ತೊಗರಿ ಬ್ಯಾಳಿದು, ಕಡ್ಲಿ ಬ್ಯಾಳಿದು, ಮತ್ತು ರೀ ಸ್ವೀಟ್ ಪೊಟೊಟೊ ಗೆಣಸಿಂದು. ಆದ್ರೆ ಈ ಹೋಳಿಗೆ ಮಾಡಿಲ್ಲ ಅಂತ ನಾ ಅನ್ಕೊಳಕತ್ತೀನ್ರ. ಮತ್ತು ಇದು ಯಾವುದಪ್ಪ ಅಂತಂದ್ರೆ ಇಷ್ಟೆಲ್ಲ ಹೇಳಾಕತ್ತೀರಿ ಮತ್ತು ಅದ್ರ ಹೆಸರೇ ಹೇಳಲ್ರಲ್ಲ ನೀವಂತ ನೀವು ಅನ್ಕೊಂತಿರ್ಬೋದು. ಹೇಳ್ತೀನಿ ಕೇಳ್ರಿ. ಇದು ಬಾಳೆಹಣ್ಣಿನ ಹೋಳಿಗೆ ರೀ. ಈ ಬಾಳೆಹಣ್ಣಿನ ಹೋಳಿಗೆ ನೋಡ್ರಿ ಭಾಳ ರುಚಿ ಐತ್ರಿ, ಒಂದು ರೀತಿ ಟೇಸ್ಟು ಸಖತ್ತಾಗೈತ್ರಿ. ನಾವು ಸ್ವೀಟ್ ಪೊಟೊಟೊ ಹೋಳ್ಗೆ ಮಾಡ್ತೀವಲ್ರಿ, ಒಂದು ರೀತಿ ಅದೇ ಟೇಸ್ಟಾಗಿ ಕೊಡಾಕತ್ತೈತ್ರಿ ನನಗೆ. ನೀವು ಮಾಡಿದ್ರೆ ನಾವು ಕೂಡ ಮಾಡೀವಂತ ಕಮೆಂಟ್ ಹಾಕ್ರಿ. ನಿಮಗೆ ಟೇಸ್ಟ್ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಹಾಕ್ರಿ. ಬರ್ರಿ ಹಂಗಾದ್ರೆ ರೆಸಿಪಿ ಶುರು ಮಾಡೋಣ, ತಡ ಮಾಡಿದೆ. ಈ ಹೋಳ್ಗೆ ಮಾಡಕ್ಕೆ ನೋಡ್ರಿ ಒಂದು ದೊಡ್ಡ ಕಪ್ಪಿನಿಂದ ಒಂದು ಕಪ್ಪಿನಷ್ಟು ನಾ ಇಲ್ಲೇ ಮೈದಾ ತೊಗೊಳಕತ್ತೀನಿ ರೀ. ನೀವು ಬ್ಯಾಡಂದ್ರೆ ಗೋಧಿ ಹಿಟ್ಟಿನಿಂದ ಮಾಡ್ಕೋಬೋದು, ಬರೀ ಚಿರೋಟಿ ರವದಿಂದ ಕೂಡ ನೀವು ಮಾಡ್ಕೋಬೋದು ರೀ. ನಾ ಒಂದು ದೊಡ್ಡ ಕಪ್ಪಿನಿಂದ ಒಂದು ಕಪ್ಪಿನಷ್ಟು ಮೈದಾ ತೊಗೊಂಡಿನಿ ರೀ. ಒಂದು ದೊಡ್ಡ ಚಮಚದಷ್ಟು ಇಲ್ಲೇ ಚಿರೋಟಿ ರವೆ ಹಾಕಿದ್ದೀನಿ ರೀ. ಚಿಟಿಕೆ ಉಪ್ಪು ರೀ, ಒಂಚೂರು ಅರಿಶಿನ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಅರಿಶಿನ ಆಪ್ಷನಲ್ ರೀ, ಬೇಕಂದ್ರೆ ಹಾಕೋರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಕೋಬೋದು ರೀ. ಅರಿಶಿನ ಹಾಕೊಳ್ಳೋದ್ರಿಂದ ನೋಡೋಕೆ ಚಂದ ಅನಿಸ್ತತ್ರಿ, ನಮ್ಮ ಆರೋಗ್ಯಕ್ಕೂ ಒಳ್ಳೇದಂತ ನಾ ಹಾಕಾಕತ್ತೀನಿ ರೀ. ಈಗ ಇದನ್ನೆಲ್ಲಾನು ಚಲೋತ್ನ್ಯಾಗ ಮೊದಲು ಹಂಗೆ ನಾವು ಡ್ರೈ ಮಿಕ್ಸ್ ಮಾಡಿಕೊಂಡು ನಂತರ ಸಸ್ವಲ್ಪ ಸಸ್ವಲ್ಪ ನೀರು ಹಾಕಿ ಚಲೋತ್ನ್ಯಾಗ ಇದನ್ನು ಕಲಸ್ಬೇಕ್ರ. ಒಂದೇ ಸಲ ನೀರು ಹಾಕ್ಬೇಡ್ರ, ಸಸ್ವಲ್ಪನ ಹಾಕ್ರಿ, ಮೆತ್ತಗೆ ಕಲಸ್ಕೊರಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಬಂಧುಗಳೇ, ನೀವು ಮೈದಾ ಬೇಡ ಅಂತಂದ್ರೆ ಸ್ಕಿಪ್ ಮಾಡಿಕೊಂಡು ಗೋಧಿ ಹಿಟ್ಟಿನಿಂದ ನೀವು ಮಾಡ್ಕೋಬೋದು. ವೇಟ್ ಫ್ಲೋರ್ ಅದರಿಂದ ಕೂಡ ನೀವು ಮಾಡ್ಕೋಬೋದು. ಹಿಟ್ಟು ಚೆನ್ನಾಗಿರಬೇಕು ಅಂದ್ರೆ ನಮ್ಮ ಹೋಳಿಗೆ ಚೆನ್ನಾಗಿ ಬರ್ತೈತಿ. ನಿಮ್ಮ ಗೋಧಿ ಹಿಟ್ಟು ಚೆನ್ನಾಗಿರಬೇಕು, ಅವಾಗ ಬರ್ತಾವ್ರಿ ಹೋಳಿಗೆ. ಈಗ ನೋಡ್ರಿ ಚಲೋತ್ನಾಗ ನಾನು ಸ್ವಲ್ಪನ ನೀರು ಹಾಕ್ಕೊಂಡು ಮೆತ್ತಗೆ ಕಲಸ್ಕೊಂಡೀನಿ ರೀ. ಇಷ್ಟು ಮೆತ್ತಗಿರ್ಬೇಕ್ರಿ ನಮಗಿದು. ನಾವು ಹಿಟ್ಟಿನೊಳಗೆ ಎಣ್ಣೆ ಹಾಕಬಾರ್ದ್ರಿ ಮೊದ್ಲನ. ಹಿಟ್ಟಿನೊಳಗೆ ಎಣ್ಣೆ ಹಾಕಿದ್ವಂದ್ರೆ ಹೋಳ್ಗೆ ಬರಂಗಿಲ್ಲ ರೀ. ಈಗ ಇದನ್ನು ನೋಡ್ರಿ ಕಲಸ್ಕೊಂಡು ಹಿಟ್ಟನ್ನು ಒಂದು ಪಾತ್ರೆ ಒಳಗೆ ಹಾಕ್ಕೊಂಡೀನಿ ರೀ ನಾನು. ಈ ಸದ್ದು ಎಣ್ಣೆ ಹಾಕ್ತೀನಿ ರೀ ನಾನು. ಕೆಲವರು ಹಿಟ್ಟಿನೊಳಗೆ ಹಾಕ್ತಾರೆ, ಹಿಟ್ಟಿನೊಳಗೆ ಹಾಕಿದ್ರೆ ಕೆಲವೊಂದು ಸಲ ಹೋಳ್ಗೆ ಬರಂಗಿಲ್ಲ ರೀ. ಈಗ ನೋಡ್ರಿ ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ರೀ, ಒಂದು ಚಮಚೆ ನೀರು ಹಾಕೋತೀನಿ ರೀ.
ಇದನ್ನ ಈಗ ಎರಡೂ ಮಿಕ್ಸ್ ಮಾಡಿ ಚಲೋ ಹೊತ್ನ್ಯಾಂಗ ಹಿಟ್ಟಿನೊಳಗೆ ಸೇರುವಂಗೆ ನಾದ್ಬೇಕ್ರಿ. ನಾವು ಹಿಂಗೆ ಆ ಎಣ್ಣೆ ನೀರು ಹಿಟ್ಟು ಚಲೋ ಹೊತ್ನ್ಯಾಂಗ ನಾದ್ಬೇಕ್ರಿ. ಹಿಂಗೆ ಮಾಡೋದ್ರಿಂದ ಹೋಳ್ಗೆ ಭಾಳ ಮೆತ್ತ ಮೆತ್ತಗೆ ಆಗ್ತಾವ್ರಿ ಮತ್ತು ರುಚಿನೂ ಭಾಳ ಇರ್ತೈತ್ರಿ. ಇಲ್ಲಿ ನೋಡ್ರಿ, ಇಷ್ಟು ಮೆತ್ತಗೆ ಕಲಸ್ಕೊಬೇಕ್ರಿ ನಾವು. ಕೈಗೆ ಹತ್ತಕತ್ತತ್ ನೋಡ್ರಿ, ಹತ್ತಿದ್ರೆ ಏನು ಪರವಾಗಿಲ್ಲ ರೀ, ಹಿಂಗೆ ಒಗಿರಿ. ಅವಾಗ ಹಿಟ್ಟು ಹದ ಚಲೋತ್ನ್ಯಾಂಗ ಬರ್ತೈತ್ರಿ, ಕೈಗೂ ಏನೂ ಹತ್ತಂಗಿಲ್ಲ ರೀ. ಹೋಳ್ಗೆ ಹಿಂಗೆ ಮಾಡೋದ್ರಿಂದ ಭಾಳ ಸಾಫ್ಟ್ ಆಗ್ತಾವ್ರಿ. ಹೋಳ್ಗೆ ಅಂದ್ರೆ ಮತ್ತು ಸಾಫ್ಟನೇ ಇರ್ತಾವ್ರಿ, ನಾ ಸಾಫ್ಟ್ ಆಗ್ತಾವಂತ ಹೇಳೋ ಅವಶ್ಯಕತೆ ಇಲ್ರಿ. ಇಲ್ಲಿ ನೋಡ್ರಿ, ಕೈಗೆ ಹತ್ತಂಗಿಲ್ಲ ನೋಡ್ರಿ ಹಿಟ್ಟು ನಮಗೆ. ಬಿಗ್ನರ್ಸಿಗೆ ಗೊತ್ತಿರೋದಿಲ್ಲ ಅಂತ ಹೇಳಾಕತ್ತೀನಿ ರೀ ನಾನು. ಈಗ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನು ಮುಚ್ಚಿಟ್ಬಿಡೋಣ್ರಿ ಪಕ್ಕಕ್ಕೆ. ಅಂದ್ರೆ ಒಣಗಬಾರ್ದು, ಮ್ಯಾಲಿಂದ ಡ್ರೈ ಆಗಬಾರ್ದು ಹಿಟ್ಟು ಅಂತ ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ ರೀ ಮ್ಯಾಲೆ, ಲೈಟಾಗಿ ಹಚ್ಚಿರಿ. ಇದನ್ನು ಒಂದು ಹದಿನೈದು ನಿಮಿಷ ನಾವು ರೆಸ್ಟಿಗೆ ಬಿಡ್ಬೇಕ್ರ, ಮುಚ್ಚಿಟ್ಬಿಡ್ರಿ ಪಕ್ಕಕ್ಕೆ. ಅಷ್ಟರೊಳಗಾಗಿ ನಾವು ಇದಕ್ಕೆ ಹೂರ್ಣ ರೆಡಿ ಮಾಡ್ಕೊಳಕ್ಕೆ ನೋಡ್ರಿ, ಒಂದು ಎಂಟು ಹತ್ತು ಏಲಕ್ಕಿ ಬಾಳೆಹಣ್ಣು ತೊಗೊಂಡೀನಿ ರೀ. ಏಲಕ್ಕಿ ಬಾಳೆಹಣ್ಣಿಂದ ಮಾಡೋದ್ರಿಂದ ಹೋಳ್ಗೆ ಟೇಸ್ಟ ಭಾಳ ಚೆನ್ನಾಗಿರ್ತೈತ್ರ, ಸ್ವೀಟ್ ಇರ್ತೈತೆ ರೀ, ಹಣ್ಣು ಭಾಳ ಟೇಸ್ಟ್ ಇರ್ತೈತೆ ರೀ. ಅದನ್ನು ರುಬ್ಕೊಂಡೀನಿ ರೀ. ಅದ್ರೊಳಗೆ ಏಲಕ್ಕಿ ಮತ್ತು ಅಕ್ಕಿ ಹಿಟ್ಟು ಒಂದು ಮುಕ್ಕಾಲು ಕಪ್ಪಿನಷ್ಟು, ಮೂರು ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡು ರುಬ್ಕೊಂಡು ಬಂದೀನಿ ರೀ. ಇದನ್ನು ರುಬ್ಬಿರುವಂಥ ಮಿಶ್ರಣ ಹಿಂಗಿರ್ಬೇಕು ರೀ, ಇದು ಪರ್ಫೆಕ್ಟ್ ಐತ್ರಿ. ಅದು ಪಕ್ಕಕ್ಕೆ ಇಡ್ರಿ. ಗ್ಯಾಸ್ ಹಚ್ಚಿ ಒಂದು ದಪ್ಪ ತಳದ ಪಾತ್ರೆ ಇಡ್ರಿ. ಅದ್ರೊಳಗೆ ಒಂದು ಎರಡು ಚಮಚದಷ್ಟು ತುಪ್ಪ ಹಾಕ್ರಿ. ಒಂದಿಷ್ಟು ಬಾದಾಮಿ, ಉತ್ತತ್ತಿ, ಗೋಡಂಬಿಯನ್ನು ಪೀಸ್ ಮಾಡಿ ಹಾಕ್ಕೊಂಡು ಚಲೋತ್ನ್ಯಾಗ ಸ್ವಲ್ಪ ಹುರ್ಕೊರಿ. ಜಾಸ್ತಿ ಹೊಂಬಣ್ಣ ಬರೋದು ಬೇಡ್ರಿ, ಸ್ವಲ್ಪ ಲೈಟಾಗಿ ಬರಲಿ ರೀ. ಒಂದು ಎರಡು ಕಪ್ಪಿನಷ್ಟು ಬೆಲ್ಲ ಹಾಕೋರಿ. ನಿಮಗೆ ಸ್ವೀಟ್ ಕಮ್ಮಿ ಬೇಕಂದ್ರೆ ಒಂದೂವರೆ ಕಪ್, ಒಂದು ಮುಕ್ಕಾಲು ಕಪ್ಪ ನಿಮಗೆ ಸ್ವೀಟ್ ಪ್ರಮಾಣ ನೋಡಿಕೊಂಡು ನೀವು ಹಾಕೋರಿ. ಈ ತುಪ್ಪದೊಳಗೆ ಇದು ನೋಡ್ರಿ ಕರಗ್ಬೇಕ್ರಿ, ನೀರು ಹಾಕಕ್ಕೆ ಹೋಗ್ಬ್ಯಾಡ್ರಿ. ಬೆಲ್ಲ ನಾವು ಸಣ್ಣ ಕುಟ್ಕೊಂಡ್ವಿ ಅಂದ್ರೆ ತುಪ್ಪದೊಳಗೆ ನೀಟಾಗಿ ಕರಗ್ತೈತ್ರಿ. ನಿಮ್ಮ ಬೆಲ್ಲ ಏನರ ದಪ್ಪ ದಪ್ಪ ಇತ್ತು ಅಂದ್ರೆ ಕರಗಾಕ ಟೈಮ್ ತೊಗೋತೈತ್ರಿ, ಅದು ಆಣ ಬಂದ್ಬಿಡ್ತೈತ್ರಿ. ಅವಾಗ ನಮ್ದು ಏನೈತಲ್ರಿ ಹೂರ್ಣ ಹೂರ್ಣ ಅನ್ಬೋದು, ಹಲ್ವಾ ಅನ್ಬೋದು, ಇದನ್ನು ಅದು ನಮಗೆ ಸರಿ ಆಗಂಗಿಲ್ಲ ರೀ. ಈಗ ಚಲೋತ್ನ್ಯಾಂಗ ಕರಗಿದ ಮೇಲೆ ನಾವು ರುಬ್ಕೊಂಡು ಇಟ್ಕೊಂಡಿದ್ವಲ್ರಿ ಬಾಳೆಹಣ್ಣಿನ ಮಿಶ್ರಣ, ಅದನ್ನು ಹಾಕ್ಕೊಂಡು ಚಲೋತ್ನ್ಯಾಂಗ ಲೋ ಫ್ಲೇಮ್ನೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಡಿನಿ ರೀ. ಈಗ ಚಲೋತ್ನ್ಯಾಂಗ ಮಿಕ್ಸ್ ಆತ್ರಿ, ತಳ ಬಿಡಾಕತ್ತೈತ್ರಿ. ಈಗ ಈಗ ಇದ್ರೊಳಗೆ ನೋಡ್ರಿ ಒಂದಿಷ್ಟು ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಚಲೋತ್ನ್ಯಾಂಗ ಮಿಕ್ಸ್ ಮಾಡಿರಿ. ಇದು ಸ್ವಲ್ಪ ಗಟ್ಟಿಗೆ ಆಗ್ಬೇಕ್ರೆ, ಸ್ವಲ್ಪ ನಮಗೆ ಮುದ್ದೆ ಕನ್ಸಿಸ್ಟೆಂಟಿ ನಮ್ಮ ಹೂರ್ಣ ರೆಡಿ ಆಗ್ಬೇಕಲ್ರಿ, ಹಲ್ವಾ ಥರ ರೆಡಿ ಆಗ್ಬೇಕ್ರಿ. ಪೂರಾ ಪ್ಯಾನ್ ಬಿಡ್ಬೇಕು ನೋಡ್ರಿ. ಅಲ್ಲಿ ತನಕ ನಾವು ಇದನ್ನು ಈಗ ನೋಡ್ರಿ ಕೈ ಆಡಿಸ್ಬೇಕ್ರಿ. ಈಗ ಚಲೋತ್ನ್ಯಾಂಗ ನಮ್ಮದು ಒಂದು ಗುಡೆ ಐತ್ರೆ, ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಕೆಳಗೆ ಇಟ್ಕೊಂಡಿನ್ರಿ. ಅದ್ರ ಮೇಲೆ ಸ್ವಲ್ಪ ಲೈಟಾಗಿ ಕೊಬ್ಬರಿ ಹಾಕ್ರೆ, ಜಾಸ್ತಿ ಕೊಬ್ಬರಿ ಹಾಕ್ಬೇಡ್ರೆ, ಮತ್ತು ಜಾಸ್ತಿ ಕೊಬ್ಬರಿ ಹಾಕಿದ್ರೆ ಕೊಬ್ಬರಿ ಹೋಳಿಗೆ ಆಗ್ಬಿಡ್ತೈತ್ರಿ. ಅದು ಸ್ವಲ್ಪ ಲೈಟಾಗಿ ಹಾಕ್ರಿ. ಈಗ ಅದನ್ನು ತಣ್ಣಗಾಗಕ್ಕೆ ಒಂದು ದೊಡ್ಡ ತಾಟಿನೊಳಗೆ ಹಾಕಿ ನಾನು ಗಾಳಿಗಿಟ್ಟೀನಿ ರೀ ಅದನ್ನು, ಅಂದ್ರೆ ಜಲ್ದಿನ ತಣ್ಣಗಾಗತ್ತೆ ರೀ. ಈಗ ಒಂದು ಎರಡು ನಿಮಿಷ ನಾವು ಈ ಹೋಳ್ಗೆ ಹಿಟ್ಟನ್ನು ಮಿದ್ಕೋಬೇಕ್ರಿ, ಅಲ್ಲಿ ತನಕ ತಣ್ಣಗಾಗ್ಬಿಡ್ತೈತ್ರಿ ಅದು. ಈ ಚಲೋತ್ನ್ಯಾಗ ಮಿದ್ಕೊಂಡು ನೋಡ್ರಿ, ನಾನು ಹಿಂಗೆ ಒಂದೇ ಲೆವೆಲ್ ಆಗ್ಬೇಕು ನಮ್ಮೆಲ್ಲ ಹೋಳ್ಗೆ ಅಂದ್ರೆ ಈ ಬೆರಳಿನ ಸಂದಿನಿಂದ ನಾವು ಹಿಟ್ಟನ್ನು ಕಟ್ ಮಾಡ್ಕೋಬೇಕ್ರಿ. ಬೆರಳಿನ ಸಂದಿಗೆ ಸ್ವಲ್ಪ ಲೈಟಾಗಿ ಹಿಟ್ಟು ಎಣ್ಣೆ ಹಚ್ಕೊರೆ, ಎಣ್ಣೆ ಹಚ್ಕೊಂಡು ಕಟ್ ಮಾಡ್ಕೊರಿ. ಒಂದು ಪ್ಲಾಸ್ಟಿಕ್ ಸೀಟಿನ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿನ್ರ. ಈಗ ತೊಗೊಂಡಿರುವಂಥ ಹಿಟ್ಟಿನೊಳಗೆ ನಾನು ಎರಡು ಭಾಗ ಮಾಡ್ಕೊಂಡಿನಿ ರೀ. ಇದು ಬಿಗಿನರ್ಸ್ ಮಾಡೋದು ಸೋತ್ರ ತೋರ್ಸಾಕತ್ತೀನಿ ರೀ. ಬಿಗಿನರ್ಸ್ಗೆ ಹೋಳ್ಗೆ ಮಾಡೋಕೆ ಬರಂಗಿಲ್ಲ ರೀ.
ಅದಕ್ಕೋಸ್ಕರ ಅವ್ರಿಗೆ ಈಸಿ ಆಗುವ ಮೆಥಡ್ನಲ್ಲಿ ನಾ ಇದನ್ನು ತೋರ್ಸಾಕತ್ತೀನಿ ರೀ. ನಾನು ಇವಾಗ ಎರಡು ನಮೂನೆ ಮಾಡೋದನ್ನು ತೋರಿಸ್ತೀನಿ, ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ, ಅಂದ್ರೆ ನಿಮ್ಗೆ ಅರ್ಥ ಆಗತ್ತೆ ರೀ. ಬಿಗಿನರ್ಸು, ಬ್ಯಾಚುಲರ್ಸು ಮತ್ತು ಅಡ್ಗೆ ಮಾಡೋಕೆ ಏನೂ ಬರದೇ ಇರೋರು ಕೂಡ ಆರಾಮಾಗಿ ಮಾಡ್ತೀರಿ. ಅಡ್ಗೆ ಮಾಡೋಕೆ ಬಂದವ್ರಿಗಂತೂ ಏನೂ ಕಷ್ಟ ಇಲ್ಲರಿ, ಆರಾಮಾಗಿ ಮಾಡೇ ಮಾಡ್ತೀರಿ ನೀವು. ಬರ್ಲಾರವ್ರು ಕೂಡ ಈಸಿಯಾಗಿ ಮಾಡ್ತೀರಿ. ಈಗ ನೋಡಿರಿ, ನಾ ಹೂರ್ಣ ಎಷ್ಟು ತೊಗೊಂಡಿನನ್ರಿ, ಕಣಕ ಎಷ್ಟು ತೊಗೊಂಡೀನಿ ರೀ, ಅದ್ರ ಡಬಲ್ ಹೂರ್ಣ ತೊಗೊಂಡು ನೋಡಿರಿ ನಾ ಇಲ್ಲಿ. ಈಗ ಉಂಡೆ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಅದು ಕೈಗೆ ಹತ್ತಿರ್ತೈತ್ರಿ, ಸ್ವಲ್ಪ ಬಾಳೆಹಣ್ಣಿಂದಲ್ರಿ, ಸ್ವಲ್ಪ ಜಿಗಟ್ ಜಿಗಟ್ ಇರ್ತೈತಲ್ರಿ. ಕೈಗೆ ಒಂಚೂರು ಎಣ್ಣೆ ಹಚ್ಕೊಂಡು ಉಂಡೆ ಕಟ್ಕೊರಿ, ಏನೂ ಕಷ್ಟ ಆಗಂಗಿಲ್ಲ ರೀ. ಈಗ ಒಂದ್ರ ಮೇಲೆ ಒಂದು ಇಟ್ಕೊಂಡು ಹಿಂಗೆ ನೋಡಿರಿ ಪ್ರೆಸ್ ಮಾಡ್ಕೊರಿ. ದಂಡಿ ಎಲ್ಲ ಎಡ್ಜಿಸ್ ಎಲ್ಲ ಹಿಂಗೆ ಪ್ರೆಸ್ ಮಾಡ್ಕೊತ ಬರ್ರಿ, ಏನೂ ಕಷ್ಟ ಆಗಂಗಿಲ್ಲ ರೀ ಹಿಂಗೆ ಮಾಡಕ್ಕೆ. ನೀವು ಬಿಗಿನರ್ಸ್ ಕೂಡ ಆರಾಮಾಗಿ ಮಾಡ್ತೀರಿ ನೋಡಿರಿ, ಬ್ಯಾಚುಲರ್ಸ್ ಕೂಡ ಮಾಡ್ಬೋದು ನೀವು. ಹೋಳ್ಗೆ ಮಾಡೋದು ಏನೂ ಕಷ್ಟ ಇಲ್ಲರಿ. ಮತ್ತು ಎಣ್ಣೆನೂ ಜಾಸ್ತಿ ಬೇಕಾಗಂಗಿಲ್ಲ ರೀ ಹೋಳ್ಗೆ ಮಾಡಕ್ಕೆ. ನನಗೆ ಚಪಾತಿ ಮಾಡಕ್ಕೆ ಜಾಸ್ತಿ ಬೇಕಾಗತ್ತೆ ರೀ. ಪದ್ರಿನೊಳಗೆ ಎಣ್ಣೆ ಹಾಕ್ತೀವಿ ರೀ, ಮ್ಯಾಲೆ ಹೊಳ್ಳಿ ಕಡೆ ಹೊಳ್ಳಿ ಎಣ್ಣೆ ಹಾಕ್ತೀವಿ ರೀ. ಇದಕ್ಕೆ ಏನಿಲ್ಲ ನೋಡ್ರಿ, ನಾ ಎಣ್ಣೆ ಏಟ್ ಇಟ್ಕೊಂಡು ನೋಡ್ರಿ. ಎಣ್ಣೆ ಭಾಳ ಕಡಿಮೆ ಬೇಕಾಗತ್ತೆ ರೀ ನನಗೆ, ಜಾಸ್ತಿ ಎಣ್ಣೆ ಬೇಕಾಗಂಗಿಲ್ಲ ರೀ ಹೋಳ್ಗೆ ಮಾಡಕ್ಕೆ. ಭಾಳ ಮಂದಿ ಅಂತಾರೆ ಹೋಳ್ಗೆ ಮಾಡಕ್ಕೆ ಎಣ್ಣೆ ಭಾಳ ಬೇಕಂತ, ಆದ್ರೆ ನಮ್ದು ಉಲ್ಟಾ ರೀ, ನಮ್ಗೆ ಹೋಳ್ಗೆ ಮಾಡಕ್ಕೆ ಎಣ್ಣೆನೇ ಬೇಕಾಗಂಗಿಲ್ಲ ರೀ ಜಾಸ್ತಿ. ಈಗ ಅದ್ರ ಮ್ಯಾಲೆ ಚೂರು ಎಣ್ಣೆ ಹಚ್ಕೊಂಡಿನ್ರೆ, ಎಣ್ಣೆ ಹಚ್ಕೊಂಡು ಪ್ಲಾಸ್ಟಿಕ್ ಕೂಡ ನಾನು ಜಾಸ್ತಿ ಏನು ಹಚ್ಕೊಳಕತ್ತಿಲ್ಲ ರೀ. ಕೈಗೆ ಹತ್ತೈತಲ್ಲ ರೀ ಸ್ವಲ್ಪ ಲೈಟಾಗಿ, ಅದನ್ನು ಸ್ವಲ್ಪ ಲೈಟಾಗಿ ಹಿಂಗೆ ಸವ್ರ್ಕೊಂಡು ನೋಡಿರಿ. ಈಗ ನೋಡಿರಿ ಪ್ಲಾಸ್ಟಿಕ್ ಹಿಂಗೆ ಹಾಕಿ ಅದನ್ನು ಹಿಂಗೆ ಒಂದ್ರ ಮೇಲೆ ಕೆಳಗೊಂದು ಪ್ಲಾಸ್ಟಿಕ್ ಎಣ್ಣೆದು ಹಾಕಿನ್ರ, ಮ್ಯಾಲೊಂದು ಪ್ಲಾಸ್ಟಿಕ್ ಹಾಕ್ಕೊಂಡಿನಿ ರೀ. ಈಗ ಇದು ನೋಡಿರಿ ಡಬಲ್ ಪದ್ ತೆಳ್ಳಗೈತಂತ ಎರಡು ಪದರ ತೊಗೊಂಡಿನ್ರ. ಎರಡು ಪದರ ತೊಗೊಂಡ್ರೆ ಅದು ನನಗೆ ಹಿಂಗೆ ಮೂಮೆಂಟ್ ಮಾಡೋಕೆ ಆಗವಲ್ದು ರೀ, ಅದಕ್ಕೆ ಕಟ್ ಮಾಡ್ಕೊಂಬಿಡ್ತೀನಿ ರೀ ಅದನ್ನು. ಭಾಳ ತೆಳ್ಳಗೈತ್ರಿ ಪೇಪರ್ ಇದು ಕವರ್, ಪ್ಲಾಸ್ಟಿಕ್ ಕವರ ಸ್ವಲ್ಪ ದಪ್ಪ ಅಂತ ತಗೋರಿ ನೀವು ಆದಷ್ಟು, ಅಂದ್ರೆ ನಮಗೆ ಈಸಿಯಾಗಿ ಮಾಡಕ್ಕೆ ಬರ್ತೈತೆ ರೀ. ನನಗೆ ದಪ್ಪ ಅಂತ ಸಿಗ್ಲಿಲ್ಲ ಜಲ್ದಿ ಇದು ಸಿಕ್ತ್ರಿ, ಇದನ್ನು ತೊಗೊಂಡೇರಿ. ಭಾಳ ತೆಳ್ಳಗೈತೆ ಅಂತ ಎರಡು ಪದ್ರ ತೊಗೊಂಡ್ರೆ ಅದು ಸರಿ ಹೋಗವಲ್ದ್ರಿ, ಕೈಗೆ ಹತ್ಕೊಂಡು ಹತ್ಕೊಂಡು ಬರಾಕತ್ತೈತ್ರಿ. ಈಗ ಸಿಂಗಲ್ ಪದ್ರ ಮಾಡ್ಕೊಂಡು ನೋಡ್ರಿ, ಇರ ಆರಾಮಾಗಿ ಮಾಡ್ಕೊಬೋದ್ರಿ. ಇಲ್ಲ ನೋಡ್ರಿ, ನಮಗೇನು ಹತ್ಕೊಂಡು ಹತ್ಕೊಂಡು ಬರಂಗಿಲ್ಲ ರೀ. ಆದರೂ ಸ್ವಲ್ಪ ಭಾಳ ತೆಳ್ಳಗಿದ್ದಿದ್ದಕ್ಕೆ ಸ್ವಲ್ಪ ಇದು ಆಕತ್ತತ್ರಿ, ಸ್ವಲ್ಪ ದಪ್ಪ ಅಂತ ತೊಗೊಂಡ್ರೆ ಆರಾಮಾಗಿ ಮಾಡ್ಬೋದು ರೀ. ಇಲ್ಲ ನೋಡ್ರಿ, ನೀವು ಈಗ ಕಲಿಯೋರು ತೆಳ್ಳನ್ ಪ್ಲಾಸ್ಟಿಕ್ ತೊಗೊಳಕ್ಕೆ ಹೋಗ್ಬ್ಯಾಡ್ರಿ, ಆದಷ್ಟು ಸ್ವಲ್ಪ ದಪ್ಪ ಅಂತ ತೊಗೋರಿ. ನಮಗೆ ರೂಢಿ ಇರ್ತೈತಲ್ರಿ, ನಾವು ಅಡ್ಜಸ್ಟ್ ಮಾಡ್ಕೋತೀವಿ ರೀ, ಹೆಂಗಂದ್ರೆ ಹಂಗೆ ಅಡ್ಜಸ್ಟ್ ಮಾಡ್ಕೋತೀವಿ, ನಮಗೆ ನಡಿತೈತ್ರಿ. ಈಗ ನೋಡ್ರಿ ಆರಾಮಾಗಿ ಹಿಂಗೆ ಸರ್ಸ್ಕೊಂತ ಬರ್ರಿ. ಹಿಂಗೆ ಲಟ್ಟುಣ್ಗಿ ಬ್ಯಾಡ್ರಿ, ಚಪಾತಿ ಪೀಠ ಬ್ಯಾಡ್ರಿ, ಹೋಳ್ಗೆ ಪೇಪರ್ ಬ್ಯಾಡ್ರಿ, ತಗಡು ಬ್ಯಾಡ, ಏನು ಬ್ಯಾಡ ನೋಡ್ರಿ. ಹಿಂಗೆ ನಾವು ಮಾಡ್ಬೇಕಂತಂದ್ರೆ ಎಲ್ಲಿ ಬೇಕಾದಲ್ಲಿ ನಾವು ಹೋಳ್ಗೆ ಮಾಡ್ಕೋಬೋದು ನೋಡ್ರಿ. ಇದನ್ನು ಒಂದೆರಡು ಪ್ಲಾಸ್ಟಿಕ್ ಇಟ್ಕೊಂಡು ಹೋದ್ವಿ ಅಂದ್ರೆ ನೋಡ್ರಿ, ಊಟ ಮಾಡೋ ತಾಟ್ನೊಳಗೆ ನಾವು ಇಟ್ಕೊಂಡು ಆರಾಮಾಗಿ ಹೋಳ್ಗೆ ಮಾಡ್ಬೋದು ರೀ. ಎಲ್ಲಿ ಬೇಕಾದಲ್ಲಿ, ಎಲ್ಲಿ ನೀವು ದೇವಸ್ಥಾನಕ್ಕೆ ಹೋಗ್ರಿ, ಎಲ್ಲೇನೋ ಹೋಗ್ರಿ, ನಾವು ಆರಾಮಾಗಿ ಹೋಳ್ಗೆಯನ್ನು ಮಾಡ್ಕೋಬೋದು ನೋಡ್ರಿ. ಹಿಂಗೆ ಈಗ ಚಲೋ ಹೊತ್ನ್ಯಾಗ ಅಗಲು ಮಾಡ್ಕೊಂಡಿನ್ರ, ಈಗ ಬಿಸಿ ಮಾಡಾಕೆ ಇಟ್ಟಿದ್ದೀನಿ ರೀ ಆಲ್ರೆಡಿ ಹಂಚು, ಅದ್ರೊಳಗೆ ಹಾಕಿ ಮ್ಯಾಲಿಂದ ಪ್ಲಾಸ್ಟಿಕ್ ಸೀಟ ತೆಗೆದ್ಬಿಟ್ಟೆ ನೋಡ್ರಿ. ಆರಾಮಾಗಿ ಬರ್ತೈತ್ರಿ, ಏನು ಕಷ್ಟ ಆಗಂಗಿಲ್ಲ ರೀ, ಈಸಿಯಾಗಿ ಮಾಡ್ಕೋಬೋದು ರೀ ಹೋಳ್ಗಿನ.
ನೋಡಿರಿ, ಹೊಳ್ಳಿಸಿ ಹಾಕಿದಾರೆ. ಈಗ ಮ್ಯಾಲಿನ ಸ್ವಲ್ಪ ಕಲರ್ ಚೇಂಜ್ ಆಗಿತ್ತಲ್ರಿ, ಹೊಳ್ಳಿಸಿ ಹಾಕಿದ್ರಿ. ಹೊಳ್ಳಿಸಿ ಹಾಕೊಂಡು ಫ್ಲೇಮನ್ನು ಹೈ ಇಟ್ಕೊಂಡ್ರಿ. ಹೈ ಇಟ್ಕೊಂಡು ಈಗ ನೋಡಿರಿ, ಆಟು ಇಟು ಆಟು ಇಟು ತಿರುಗಿಸ್ಕೊಂತ ಚಲೋ ಹೊತ್ನಂಗಿದ್ರಿ. ಎರಡೂ ಕಡೆ ಚಲೋ ಹೊತ್ನಂಗೆ ಸ್ವಲ್ಪ ಕಲರ ಕೆಂಪಾಗ್ಲಿ ರೀ. ಅಂದ್ರೆ ಹೋಳಿಗೆ ಭಾಳ ರುಚಿ ಆಗ್ತಾವ್ರಿ. ನಿಮಗೆ ಕೆಂಪ ಇಷ್ಟ ಇಲ್ಲ ಅನ್ನೋರು ನಿಮ್ಗೆ ಹೆಂಗೆ ಬೇಕು ಹಂಗೆ ಸುಟ್ಕೋರಿ. ನಮ್ಮ ಮನ್ಯಾಗ ಸ್ವಲ್ಪ ಯಾವ್ದು ಮಾಡಿದ್ರೆ ಸ್ವಲ್ಪ ನಾವು ಬ್ರೌನ್ ಕಲರ ಮಾಡ್ತೀವ್ರಿ, ಹಾಗಾಗಿ ನಾ ಕೆಂಪ ಕೆಂಪ ಅಂತ ಹೇಳ್ತೀನಿ ರೀ ನಾನು. ನೋಡಿರಿ, ಹಿಂಗೆ ನಾವು ಎರಡೂ ಕಡೆ ನಾವು ಹೊಳಸ್ಕೊಂತ ಹೊಳಸ್ಕೊಂತ ಕೆಂಪಾಗ ಸುಟ್ಕೊಂಡೀನಿ ರೀ ನಾನು. ಈಗ ಸುಟ್ಕೊಂಡ ತಕ್ಕೊಂಡೀನಿ ರೀ. ಇಲ್ಲಿ ನೋಡ್ರಿ, ಕೆಲವ್ರಿಗೆ ಕೆಂಪ ಇಷ್ಟ ಆಗಂಗಿಲ್ಲ ರೀ, ಬೆಳ್ಳಗೆ ಬೇಕಂತಾರಲ್ರಿ. ನಿಮಗೆ ಹ್ಯಾಂಗೆ ಬೇಕು ಹಂಗೆ ಸುಟ್ಟು ತೆಗಿಬೋದ್ರಿ ನೀವು. ಇಲ್ಲಿ ನೋಡ್ರಿ, ಒಳಗೆ ಹೆಂಗೈತೆ ನೋಡ್ರಿ, ನಮ್ಮ ಬಾದಾಮಿ ಉತ್ತತ್ತಿ ಗೋಡಂಬಿ ಎಷ್ಟು ನೀಟಾಗಿ ಕಾಣಕತ್ತಾವದಿಲ್ರಿ. ಬಾದಾಮಿ ಗೋಡಂಬಿ ಉತ್ತತ್ತಿ ನಾವು ಪೀಸ್ ಮಾಡಿ ಹಾಕಿದ್ರು ಕೂಡ ನಮಗೇನು ಹೋಳ್ಗೆ ಮಾಡೋಕೆ ಏನೂ ಕಷ್ಟ ಆಗಂಗಿಲ್ಲ ರೀ. ಇಲ್ಲಿ ನೋಡ್ರಿ, ನಾವು ಲಟ್ಟಣಿಗೆನ ತೊಗೊಳಕತ್ತಿಲ್ಲ ರೀ, ಹಂಗೆ ಕೈಯಿಂದ ಮಾಡಾಕತ್ತೀವಲ್ರಿ, ಹಾಗಾಗಿ ಏನೂ ಕಷ್ಟ ಆಗಂಗಿಲ್ಲ ರೀ ನಮಗೆ. ಹಿಂಗೆ ಒಗೀರಿ ಅದನ್ನು. ಈಗ ನೀವು ಆರಾಮಾಗಿ ಎಲ್ಲ ಪರ್ಫೆಕ್ಟಾಗಿ ನೀವು ಅಡುಗೆ ಮಾಡಕ್ಕೆ ಬಂದವ್ರು ಹಿಂಗೆ ಮಾಡ್ತೀರಿ. ಈಗ ಕಲಿಯೋರ್ಗೆ ಹಿಂಗೆ ಮಾಡೋಕೆ ಬರುದಿಲ್ಲ ರೀ. ನಾವು ಮೊದಲು ತೋರಿಸಿದ್ನಲ್ರಿ, ಹಂಗೆ ಮಾಡಿರಿ. ಮತ್ತು ನೀವು ಸ್ವಲ್ಪ ಹೋಳ್ಗೆ ಮಾಡೋಕೆ ರೂಢಿ ಆದಮೇಲೆ ಹಿಂಗೆ ಮಾಡ್ಕೋಬೋದು ರೀ ನೀವು. ಈಗ ಇದನ್ನು ಆಗಲ್ ಹೆಂಗೆ ನಾ ತೊಗೊಂಡಿನಿ ರೀ ಹಾಗೆ ರೀ. ಆದರೆ ಇದು ಸಿಂಗಲ್ಲ ನಾನು ಚಪಾತಿ ಆಗಲ್ ಮಾಡ್ಕೊಂಡಿದ್ರಿ. ಇದಕ್ಕೂ ಕೂಡ ನಾವು ಹಿಟ್ಟಿನ ಡಬಲ ಒಳಗಿನ ಸ್ಟಫಿಂಗ್ ತೊಗೋಬೇಕ್ರಿ. ಅಂದ್ರೆ ನಮ್ಮ ಹೋಳ್ಗೆ ರುಚಿ ಆಗ್ತಾವ್ರಿ. ನಮ್ಮ ಕಣಕಕ್ಕಿಂತ ಹೂರಣ ಜಾಸ್ತಿ ಇರ್ಬೇಕ್ರಿ. ಈಗ ಮ್ಯಾಲೆ ಹಿಂಗೆ ಜಕ್ಕೋರಿ, ಹಿಂಗೆ ಹಾಕ್ರಿ. ಇಲ್ಲಿ ನೋಡ್ರಿ, ಸ್ವಲ್ಪ ಹಂಗೆ ಎಷ್ಟು ಅಗಲ ತಿಕ್ಕೊಂಡಿನ್ರ ನಾನು ಅದ್ರ ನಡಕ್ಕೆ ಹೂರ್ಣ ಇಟ್ಟೀನಿ ರೀ. ಹಿಂಗೆ ಜಕ್ಕೊಂಡು ಜಕ್ಕೊಂಡು ಹಾಕೋರಿ, ಆರಾಮಾಗಿ ಬರ್ತೈತ್ರಿ. ನಮ್ಮ ಹಿಟ್ಟು ಹೂರ್ಣ ಎರಡೂ ಕರೆಕ್ಟ್ ಇತ್ತು ಅಂದ್ರೆ ಹೋಳ್ಗೆ ಆರಾಮಾಗಿ ಬರ್ತಾವ್ರಿ. ಏನಾದರೂ ಮಿಸ್ಟೇಕ್ ಆಯಿತು ಅಂದ್ರೆ ಹೋಳ್ಗೆ ಬರಂಗಿಲ್ಲ ರೀ. ನಾವು ಹೇಳಿದ್ರಂಗೆ ಮಾಡ್ರೆ ನೀವು ಚಲೋತ್ನ್ಯಾಂಗೆ ಬರ್ತಾವ್ರಿ. ಈಗ ಲೈಟಾಗಿ ಕೈಗೆ ನಾ ಚೂರು ಎಣ್ಣೆ ಹಚ್ಕೊಂಡು ಅಗಲು ಮಾಡಿ ಹೊಳ್ಳಿ ಸಾಕಿ ಮತ್ತೊಂದು ಚೂರು ಕೈಯಿಂದ ಅಗಲು ಮಾಡಿ ಈಗ ಮ್ಯಾಲೆ ಪ್ಲಾಸ್ಟಿಕ್ ಇಡ್ತೀನಿ ರೀ. ನೋಡ್ರಿ, ನಾ ಏಟ್ ಎಣ್ಣೆ ಹಚ್ಕೊಂಡು ನೋಡ್ರಿ, ಭಾಳ ಕಡಿಮೆ ಎಣ್ಣೆ ಹಚ್ಕೊಳಕತ್ತೀನಿ ರೀ ನಾನು. ಇಷ್ಟ ಎಣ್ಣೆಗೆನ ಎಣ್ಣೆ ಎಣ್ಣೆ ಆಗ್ತಾವ್ರಿ ಹೋಳ್ಗೆ ನಮ್ಮ. ನಮಗೆ ಎಣ್ಣೆ ಭಾಳ ಬೇಕಾಗೋದಿಲ್ಲ ರೀ. ಕೆಲವರು ಇಷ್ಟೂ ಬಳ್ಳಿ ಅದ್ದುಕೊಂಡು ಹಿಂಗೆ ಸುರುತಿರ್ತಾರೆ ರೀ ಹೋಳ್ಗೆ ಮೇಲೆ. ಆದ್ರೆ ನಮಗೆ ಅಷ್ಟು ಎಣ್ಣೆ ಬೇಕಾಗಂಗಿಲ್ಲ ರೀ ಹೋಳ್ಗೆಗೆ. ಭಾಳ ಕಡಿಮೆ ಎಣ್ಣೆ ಒಳಗೆ ಭಾಳ ರುಚಿಯಾಗಿರುವಂಥ ಹೋಳ್ಗೆ ನಮ್ಮ ರೆಡಿ ಆಗ್ತಾವ್ರಿ. ಈಗ ಇದಿಷ್ಟೇ ಎಣ್ಣೆ ಒಳಗೆ ನಾವು ಅಷ್ಟು ಹೋಳ್ಗೆ ಮಾಡ್ತೇನೆ ರೀ. ಇಲ್ಲಿ ನೋಡ್ರಿ, ಎಲ್ಲ ಅದ್ರ ತುಂಬ ನಮ್ಮ ಡ್ರೈ ಫ್ರೂಟ್ಸ್ ಕಾಣಕತ್ತಾವ್ರಿ. ಬಾದಾಮಿ ಗೋಡಂಬಿ ಉತ್ತತ್ತಿ ಎಲ್ಲ ಹೋಳ್ಗೆ ತುಂಬ ಕಾಣಕತ್ತಾವ ನೋಡ್ರಿ. ಆದರೂ ಕೂಡ ನಮ್ಗೆ ಹೋಳ್ಗೆ ಮಾಡಕ್ಕೆ ಏನನ್ನ ಕಷ್ಟ ಆಗಾಕತ್ತೈತನ್ರಿ? ಇಲ್ರಿ. ಇಲ್ಲಿ ನೋಡ್ರಿ, ಆರಾಮಾಗಿ ಸರಿತೈತ್ರಿ ಅದು. ನಿಮ್ಗೇನಾರ ಡೌಟ್ ಇತ್ತು, ಇದು ಡ್ರೈ ಫ್ರೂಟ್ಸ್ ಹಾಕಿದ್ರೆ ನಮ್ಗೆ ಹೋಳ್ಗೆ ಮಾಡಕ್ಕೆ ಬರಂಗಿಲ್ಲ, ಹರಿತಾವು ಅನ್ನೋರು ನೀವು ರುಬ್ಬಬೇಕಾದ್ರೆ ಹಾಕ್ಬಿಡ್ರೆ ಅದ್ರೊಳಗೆ ಅಂದ್ರೆ ನುಚ್ಚು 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 ಆಗ್ಬಿಡ್ತೈತ್ರೆ, ಇನ್ನೂ ಈಸಿಯಾಗಿ ಮಾಡ್ತೀರಿ ನೀವು. ಇಲ್ಲಿ ನೋಡ್ರಿ, ಪರ್ಫೆಕ್ಟ್ ಆಗಿರುವಂಥ ನಮ್ಮ ಹೋಳ್ಗೆ ರೆಡಿ ಆತ್ರಿ. ಈಗ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದ್ರಿ. ಈಗ ಇದನ್ನ ನೋಡ್ರಿ, ಹಂಚಿಗೆ ಹಾಕಾಕತ್ತಿಲ್ರಿ ನಾನು, ಕೈ ಮೇಲೆ ಹಾಕ್ಕೊಂಡು ತೆಗ್ಯಾಕತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ನಿಮಗೆ ಬಿಗಿನರ್ಸಿಗೆ ಹಿಂಗೆ ತೊಗೊಳಕ್ಕೆ ಆಗಂಗಿಲ್ಲ ಅಂತ ಹಂಚಿನ ಮೇಲೆ ಹಾಕಿ ಪೇಪರ್ ತೆಗಿದನ್ನು ತೋರಿಸಿದ್ದೀನಿ ರೀ. ನಾವು ಪರ್ಫೆಕ್ಟ್ ಆಗದೀವಿ, ನಾವು ಅಡುಗೆ ಒಳಗೆ ಏನು ನಮಗೆ ಕಷ್ಟ ಇಲ್ಲ ಅನ್ನೋರು ಈ ರೀತಿ ಹಾಕೋಬೋದು ರೀ ನೀವು. ಈಗ ಮ್ಯಾಲಿನ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಹೊಳ್ಳಿಸಿ ಹಾಕ್ರಿ. ಹೊಳ್ಳಿಸಿ ಹಾಕಿ ಎರಡು ಕಡೆ ಚಲೋತ್ನಾಗ ಸುಟ್ಕೋರಿ. ಇದಕ್ಕೇನು ಎಣ್ಣೆ ತುಪ್ಪ ಮ್ಯಾಲೆ ಏನೂ ಹಾಕೋ ಅವಶ್ಯಕತೆ ಇಲ್ಲರಿ, ಹಂಗನ ನೀವು ಸುಡ್ರಿ. ಇಲ್ಲಿ ನೋಡ್ರಿ, ಚಲೋತ್ನಾಗ ಎರಡು ಕಡೆ ಸುಟ್ಕೊಂಡು ಬರ್ರಿ. ಹೈ ಫ್ಲೇಮ್ನೊಳಗೆ ಸುಡ್ರಿ, ಏನಾಗಂಗಿಲ್ಲ ರೀ. ಈಗೆಲ್ಲ ಸುಟ್ಟತ್ರ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿ ತೆಗ್ಯಾಕತ್ತಿ ನೋಡ್ರಿ. ಈಗ ನಾನು ಇಲ್ಲಿ ನೋಡ್ರಿ, ನಮ್ಮ ಹೋಳ್ಗೆ ರೆಡಿ ಆತ್ರಿ. ನೋಡ್ರಿ, ಮೆತ್ತ ಮೆತ್ತಗಿರುವಂಥ ಹೋಳ್ಗೆ ರೆಡಿ ಆತ್ರಿ. ರುಚಿ ಕೂಡ ಭಾಳ ಚಲೋ ಐತ್ರಿ. ನೀವು ಪ್ರತಿ ಸಲ ಒಂದೇ ಹೋಳ್ಗೆ ಮಾಡೋ ಬದಲು ಈ ಸಲ ಒಂದು ಸಲ ಹೋಳಿ ಹಬ್ಬಕ್ಕಾಗಲಿ, ನಾವು ಯಾವಾಗನ ಸ್ಪೆಷಲ್ ಡೇಗಾಗಲಿ ಏನಾರ ಸ್ವೀಟ್ ತಿನ್ಬೇಕು ಅನ್ಸಿದ್ರೆ ಒಂದು ಸಲ ಮಾಡಿರಿ. ಮನ್ಯಾಗ ಬಾಳೆಹಣ್ಣು ಇದ್ದಾಗ ನೀವು ಈಗ ರೆಸಿಪಿಯನ್ನು ಮಾಡಿ ಟ್ರೈ ಮಾಡಿ ನೋಡಿರಿ. ಈ ಹಬ್ಬಕ್ಕೆ, ಹೋಳಿ ಹಬ್ಬಕ್ಕೆ ನಮ್ಮ ಪೂಜೆ ಮಾಡೋಕ್ಕಂತೂ ಬಾಳೆಹಣ್ಣಂತೂ ತಂದೆ ತರ್ತಿರ್ತಾರಲ್ರಿ, ಹಾಗಾಗಿ ಒಂದು ಸಲ ಟ್ರೈ ಮಾಡಿ ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಈಗ ಇನ್ನೊಂದನ್ನು ಮಾಡಿ ತೋರ್ಸಕತ್ತೀನಿ ನೋಡ್ರಿ ನಿಮಗೆ. ಆರಾಮಾಗಿ ಮಾಡ್ಬೋದ್ರಿ, ಏನು ಕಷ್ಟ ಇರ್ಲಾರ್ದನ. ಸ್ವಲ್ಪ ಪೂರಿ ಅಷ್ಟಾಗಲ ತಿಕ್ಕೋರಿ. ತಿಕ್ಕೊಂಡು ಅದ್ರೊಳಗೆ ಒಂಚೂರು ಕೈಗೆ ಎಣ್ಣೆ ಹಚ್ಕೊಂಡು ಈ ಹೂರ್ಣ ತಗೋರಿ. ಕೈಗೆ ಹತ್ತಿರ್ತೈತ್ರಿ ಅದು, ಜಿಗಟ್ ಜಿಗಟ್ ಇರ್ತೈತ್ರಿ ಇದು, ಬಾಳೆಹಣ್ಣಿಂದ ಜಿಗಟ್ ಜಿಗಟ್ ಇರ್ತೈತ್ರಿ ಅದು. ಒಂಚೂರು ಕೈಗೆ ಎಣ್ಣೆ ಹಚ್ಕೊಂಡ್ರೆ ಅಂದ್ರೆ ಏನೂ ಹತ್ತಂಗಿಲ್ಲ ರೀ ನಮಗೆ. ಇದ್ರ ಮೇಲೆ ಹಾಕ್ರಿ. ಈಗ ಹಾಕ್ಕೊಂಡು ನೋಡ್ರಿ, ಮ್ಯಾಲೆ ಹಿಂಗೆ ಜಗ್ ಕೊಡ್ರಿ, ಹಿಂಗೆ ಆರಾಮಾಗಿ ಬರ್ತೈತ್ರಿ. ಫುಲ್ ಚಲೋ ಹೊತ್ನ್ಯಂಗೆ ಪ್ಯಾಚಪ್ ಆಗ್ಬೇಕ್ರಿ, ಹೂರ್ಣ ಹೊರಗೆ ಬರಬಾರ್ದು ನೋಡ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಹಾಕೋರಿ. ಹ್ಞೂ ಈಗ ಪರ್ಫೆಕ್ಟ್ ಆಯ್ತು ನೋಡ್ರಿ. ಸ್ವಲ್ಪ ಕೈಯಿಂದ ಅಗಲ್ ಮಾಡಿರಿ, ಬೆರಳಿಂದ ಅದಮ್ರಿ, ಅಗಲಾಗಿಬಿಡ್ತೈತ್ರಿ ಅದು. ಚೂರು ಎಣ್ಣೆ ಹಚ್ಕೋರಿ ನೋಡ್ರಿ, ಸ್ವಲ್ಪ ಸ್ವಲ್ಪ ರೀ. ಹೊಳ್ಳಿಸಿ ಹಾಕ್ರಿ. ಹೊಳ್ಳಿಸಿ ಹಾಕೊಂಡು ಸ್ವಲ್ಪ ಪ್ರೆಸ್ ಮಾಡಿರಿ. ಇದ್ರ ಮೇಲೆ ಈಗ ಪ್ಲಾಸ್ಟಿಕ್ ಹಾಕ್ರಿ. ಕೈಯಿಂದ ಸರ್ಸ್ಕೊತ ಹೋಗ್ರಿ. ಈಗ ನಿಮ್ಗೆ ಹ್ಯಾಂಗೆ ಬರ್ತೈತೆ ಹಂಗೆ ಸರ್ಸ್ಕೊರಿ ನೋಡ್ರಿ. ರೂಢಿ ಆತಂದ್ರೆ ಆ ಕಡೆ ನಾವು ಸುಟ್ಕೋತಿರ್ತೀವಿ ರೀ, ಈ ಕಡೆ ಹೋಳ್ಗೆ ಮಾಡ್ತಿರ್ತೀರಿ. ಆ ಕಡೆ ಒಂದು ಹೋಳ್ಗೆ ರೆಡಿ ಆಗೋರಾಗ ಈ ಕಡೆ ಒಂದು ರೆಡಿ ಮಾಡ್ತೀವಿ ರೀ ನಾವು. ಇಲ್ಲಿ ನೋಡ್ರಿ, ಎರಡೆರಡು ಹಂಚಿಡ್ತೀವಿ ರೀ. ಎರಡು ಹಂಚಿಟ್ರು ನಾವು ರೆಡಿ ಮಾಡ್ತೀವಿ ರೀ. ಅಷ್ಟು ಫಾಸ್ಟ್ ಆಗತ್ತೆ ರೀ ಇದು. ಒಬ್ಬರನ ಎರಡು ಹಂಚಿಟ್ಟು ಹೋಳ್ಗೆ ಮಾಡ್ತೀವಿ ನೋಡ್ರಿ ನಾವು.
ಈಗ ಹಂಗೆ ನಮ್ಗೆ ವಿಡಿಯೋ ಮಾಡೋ ಮುಂದಾಗ ಹಂಗೆ ಕರೆಕ್ಟ್ ಆಗಂಗಿಲ್ಲ ಅಂದ್ಕೊಂಡು ಎರಡು ಹಂಚಿಟ್ಟಿಲ್ರಿ ನಾನು, ಒಂದು ಹಂಚಿಟ್ಟು ತೋರ್ಸಾಕತ್ತೀನಿ ರೀ ನಿಮ್ಗೆ. ನೀವು ಪರ್ಫೆಕ್ಟ್ ಆದರೆ ಅಂದ್ರೆ ಆ ಕಡೆ ಸುಟ್ಕೊತಾನೆ ಈ ಕಡೆ ಹೋಳ್ಗೆ ಮಾಡ್ಬೋದು ಅಂಥೇಳಿ ಆರಾಮಾಗಿ ಈಸಿಯಾಗಿ ನಾವು ಇದನ್ನು ಮಾಡ್ಕೋಬೋದು ನೋಡ್ರಿ. ನಾವು ಫಾಸ್ಟಾಗಿ ಮಾಡ್ತೀವಿ, ಅಷ್ಟು ಫಾಸ್ಟಾಗಿ ತೋರಿಸಿದ್ರೆ ನಿಮ್ಗೇನೂ ಅರ್ಥ ಆಗೋದಿಲ್ಲ ಅಂದ್ಕೊಂಡು ನಾನೀಗ ಒಂದು ಹಂಚಿಟ್ಕೊಂಡು ಮಾಡಾಕತ್ತೀನಿ ರೀ. ಎರಡು ಹಂಚಿಟ್ಟಾಗ ಭಾಳ ಫಾಸ್ಟ್ ಮಾಡ್ಬೇಕ್ರಿ ನಾವು, ಯಾಕಂದ್ರೆ ಎರಡು ಹೋಳ್ಗೆ ರೆಡಿ ಆಗ್ಬೇಕಲ್ರಿ ನಮಗವು, ಅದಕ್ಕೆ ರೀ. ಈಗ ನೋಡ್ರಿ ಪ್ಲಾಸ್ಟಿಕ್ ತುಂಬ ತಿಕ್ಕೊಂಡಿನಿ ರೀ, ಅಗಳಕ್ಕಿಂತ ತೆಳ್ಳಗೆ ತಿಕ್ಕೊಂಡು ನೋಡ್ರಿ. ಈಗ ನಾನು ಅಗಳ ಒಂಚೂರು ಪ್ಲಾಸ್ಟಿಕ್ ಕಾಣಕತ್ತಿತ್ರ, ಈಗ ಪ್ಲಾಸ್ಟಿಕ್ ಕಾಣ್ಲಾರ ಪ್ಲಾಸ್ಟಿಕ್ ಹೊರಗೆ ಬಂದತ್ ನೋಡ್ರಿ ಈಗ ನಮ್ಮ ಹೋಳಿಗೆ. ಇಲ್ಲಿ ನೋಡ್ರಿ, ಮ್ಯಾಲಿನ ಪ್ಲಾಸ್ಟಿಕ್ ಸೀಟ ತಕ್ಕೊಂಬಿಡ್ರಿ. ಈಗ ಇದು ಸುಟ್ಟತ್ ನೋಡ್ರಿ ನಮ್ದು, ಅದು ಇಲ್ಲಿ ರೆಡಿ ಆಗೋರಾಗ ಅಲ್ಲಿ ಹೋಳಿಗೆ ಕೂಡ ರೆಡಿ ಆತ್ರಿ. ಈಗ ತೆಗ್ದೀನಿ ರೀ ಅದನ್ನು. ತೆಗೆದ ಇದನ್ನು ನೋಡ್ರಿ ಹಿಂಗೆ ಕೈಯಿಂದ ಇಲ್ಲೇ ತಕ್ಕೊಳಕತ್ತೀನಿ ನೋಡ್ರಿ. ಈಗ ಆಗಲೇ ಹಂಚಿನ ಮೇಲೆ ತೆಗೆದು ತೋರಿಸಿದ್ದೀನಿ ರೀ, ಈಗ ಇಲ್ಲೇ ತಕ್ಕೊಂಡು ಹಾಕೊಂಡ್ಬಿಡ್ತೀನಿ ನೋಡ್ರಿ. ಈಗ ನೀವು ಒಂದೆರಡು ಸಲ ಮಾಡೋ ಮುಂದಾಗ ಸ್ವಲ್ಪ ಕಷ್ಟ ಅನ್ನಿಸ್ತತ್ರ, ಒಂದೆರಡು ಸಲ ಮಾಡಿದ್ರಿ ಅಂದ್ರೆ ನಿಮ್ಗೆ ಪರ್ಫೆಕ್ಟ್ ಆಗತ್ತೆ ರೀ. ಈಗ ಹೊಳ್ಳಿಸಿ ಹಾಕ್ಕೊಂಡಿನ್ರ, ಹೊಳ್ಳಿಸಿ ಹಾಕ್ಕೊಂಡು ನೀಟಾಗಿ ಎರಡೂ ಕಡೆ ಹೊಂಬಣ್ಣ ಬರುವಂಗೆ ಸುಟ್ಕೊಂಡು ತಕ್ಕೊಂಡ್ಬಿಡ್ತೀನಿ ರೀ. ಆಗಲೇ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿನಲ್ರ, ಇದಕ್ಕೆ ನೀವು ಹೆಂಗೆ ಸುಡ್ಬೇಕನ್ನೋ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಏನಿಲ್ಲ ರೀ. ಈಗ ಎರಡೂ ಕಡೆ ನೋಡ್ರಿ ಚಲೋ ಹೊತ್ನ್ಯಾಗ ನಮ್ಮ ಕೆಂಪಾತ್ರ ತೆಗೆದು ಬಿಡ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಕೆಂಪಾತ್ರಿ, ಇಷ್ಟು ಕೆಂಪಾದ್ರೆ ಹೋಳಿಗೆ ಭಾಳ ರುಚಿ ಇರ್ತಾವ್ರಿ ಅವು. ಇಲ್ಲಿ ನೋಡ್ರಿ ಎಲ್ಲಾನು ಹಿಂಗೆ ರೆಡಿ ಮಾಡ್ಕೊಂಡು ಬರೋನು ಬರ್ರಿ ನಾವು. ಈಗ ಎಲ್ಲಾನು ರೆಡಿ ಮಾಡ್ಕೊಂಡಾತ್ರ ಈಗ ಸರ್ವ್ ಮಾಡಾಕತ್ತೀನಿ ನೋಡ್ರಿ. ಭಾಳ ಮೆತ್ತ ಮೆತ್ತಗಿರ್ತಾವ್ರೆ, ಬ್ಯಾಗ್ ಇಟ್ಟು ಹಂಗೆ ಗುಳುಮ್ ಗುಳುಮ್ ಅಂತ ಜಾರಿ ಹೋಗತ್ತಾವ ನೋಡ್ರಿ ಇವು. ಹೋಳ್ಗೆ ಅಂದ್ರನ ಮೆತ್ತಗನೇ ರೀ, ಹಲ್ಲಿರ್ಲಾರವರು ಸಣ್ಣ ಮಕ್ಕಳು ಕೂಡ ಹೋಳ್ಗೆ ತಿನ್ಬೋದು, ಅಷ್ಟು ಮೆತ್ತಗನೇ ಇರ್ತಾವ್ರಿ. ಅದಕ್ಕೆ ಏನನ್ನ ನಾವು ರೆಸಿಪಿ ಮಾಡ್ಬೇಕಾದ್ರೆ ಹೋಳ್ಗೆ ಅಷ್ಟು ಮೆತ್ತಗ ಅಂಥೇಳಿ ಉದಾಹರಣೆ ಕೊಡ್ತೀವಿ ರೀ ನಾವು. ಅಂದ್ರೆ ಅದು ಹೋಳ್ಗೆ ಅಷ್ಟು ಮೆತ್ತಗಿರ್ತೈತಂತ ರೀ. ಯಾವುದೇ ಹೋಳ್ಗೆ ಮಾಡಿದ್ರೂ ಅವು ಮೆತ್ತಗನ ಬರ್ತಾವ್ರಿ. ಈಗ ನೋಡ್ರಿ ತುಪ್ಪ ಹಾಕ್ಕೊಂಡ ಈ ಬಿಸಿ ಬಿಸಿ ಹೋಳ್ಗೆ ನೋಡ್ರಿ, ಈ ಬಿಸಿ ಬಿಸಿ ತುಪ್ಪ ಹಾಕಿದ್ನಲ್ರಿ ಅದು ಕರ್ಗೆ ಬಿಡ್ತ್ರಿ. ಅದು ಹೋಳ್ಗೆ ಬಿಸಿ ಐತಲ್ರಿ ಕರಗ್ತ್ರಿ. ಬಿಸಿ ಬಿಸಿ ಹೋಳ್ಗೆ ತಿಂತಾಯಿದ್ರು ನೋಡ್ರಿ, ಹಾ ಹಾ ಸಖತ್ತಾಗೈತ್ರಿ ಟೇಸ್ಟ್. ಇದು ಟೇಸ್ಟ್ ಒಂಥರ ನಾವು ಸ್ವೀಟ್ ಪೊಟ್ಯಾಟೊ ಹೋಳ್ಗೆ ಮಾಡ್ತೀವಲ್ರಿ, ಆ ಥರ ಸ್ವಲ್ಪ ಟೇಸ್ಟ್ ಹಂಗೆ ಬರ್ತೈತ್ರಿ ಇದು. ಅಂದ್ರೆ ಗೆಣಸಿನ ಹೋಳ್ಗೆ ಅಂತಾರೆ ನೋಡ್ರಿ, ಸ್ವಲ್ಪ ಹಂಗೆ ಬಂದೈತ್ರಿ ಇದು ಟೇಸ್ಟ್ ನೋಡ್ರಿ. ಈ ತುಪ್ಪದ ಜೊತೆಗೆ ತಿಂತಾಯಿದ್ರೆ ಸಖತ್ತಾಗೈತ್ರಿ. ಅರ್ಥ ಆಯ್ತದಲ್ರಿ ಹೆಂಗೆ ಮಾಡ್ಬೇಕಂತೇಳಿ ಟ್ರೈ ಮಾಡಿರಿ. ಏನೇನು ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ನೋಡಿರಿ ಉತ್ತತ್ತಿ ರೀ ಅದು. ಈಗ ಉತ್ತತ್ತಿ ಜೊತೆ ಹೋಳ್ಗೆ ತಿಂತಾಯಿದ್ರು ನೋಡ್ರಿ, ನಮಗಿದು ನೋಡ್ರಿ ಎನರ್ಜಿ ಇಮ್ಯುನಿಟಿ ಪವರ್ ಇರುವಂಥ ಹೋಳ್ಗೆ ರೀ. ಗೋಡಂಬಿ ಬಂತು ನೋಡ್ರಿ ಇಲ್ಲಿ ನೋಡ್ರಿ, ಇಷ್ಟು ದೊಡ್ಡ ದೊಡ್ಡ ಪೀಸ್ ಹಾಕಿನ್ರಿ ನಾನು, ಆದರೂ ಕೂಡ ಹೋಳ್ಗೆ ಮಾಡೋಕೆ ಏನೂ ಕಷ್ಟ ಆಗಿಲ್ಲ ರೀ. ಸಖತ್ತಾಗಿರುವಂಥ ಈ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿರುವಂಥ ಹೋಳ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. Thanks for watching, bye.